ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಪುಷ್ಪಕ ವಿಮಾನ ವರ್ಣನವು ಎಂಬ 9ನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಹನುಮಂತನು ಆ ವಿಮಾನದ ಮಧ್ಯದಲ್ಲಿಯೂ ಕೂಡ ವಿಸ್ತಾರವಾಗಿಯೂ ಉದ್ದವಾಗಿಯೂ ಇದ್ದ ಒಂದು ಮನೆಯನ್ನು ಕಂಡನು. ಅನೇಕವಾದ ಅಂತಸ್ತುಗಳಿಂದ ತುಂಬಿದ ಆ ಗೃಹವು ಅರ್ಧ ಯೋಜನ ವಿಸ್ತಾರವಾಗಿಯೂ ಒಂದು ಯೋಜನದ ಉದ್ದವಾಗಿಯೂ ಇತ್ತು. ಶತ್ರುಸೂದನನಾದ ಹನುಮಂತನು ಆಯತಾಕ್ಷಿಯಾದ ಸೀತೆಯನ್ನು ಹುಡುಕುತ್ತಾ ಮೊದಲು ಅದರ ಸುತ್ತಲೂ ತಿರುಗಿ ಅಲ್ಲಲ್ಲಿದ್ದ ರಾಕ್ಷಸರ ಮನೆಗಳೆಲ್ಲವನ್ನೂ ನೋಡುತ್ತಾ ಬಂದು ಕೊನೆಗೆ ಅಲ್ಲಿ ರಾಕ್ಷಸೇಂದ್ರನಾದ ರಾವಣನಿಗೆ ನಿವಾಸವಾಗಿದ್ದ ಬೇರೊಂದು ಮನೆಯ ಬಳಿಗೆ ಬಂದನು. 4 ಕೊಂಬಿನ ಆನೆಗಳು, 3 ಕೊಂಬಿನ ಆನೆಗಳು, ಒಂದೆರಡು ಕೊಂಬಿನ ಆನೆಗಳು ಅನೇಕವಾಗಿ ಅದರ ಸುತ್ತಲೂ ಕಾವಲಾಗಿ ಸುತ್ತುತ್ತಿದ್ದವು. ಅತಿ ವಿಸ್ತಾರವಾದ ಆ ಮನೆಯ ಸುತ್ತಲೂ ಆಯುಧ ಪಾಣಿಗಳಾದ ಅನೇಕ ರಾಕ್ಷಸ ಭಟರು ಕಾವಲಿರುತ್ತಿದ್ದರು. ಅಲ್ಲಿ ರಾವಣ ಪತ್ನಿಯರಾದ ಅನೇಕ ರಾಕ್ಷಸ ಸ್ತ್ರೀಯರು, ಆ ರಾವಣನು ಅಲ್ಲಲ್ಲಿ ದಿಗ್ವಿಜಯಕ್ಕಾಗಿ ಹೊರಟಾಗ ಪರಾಕ್ರಮದಿಂದ ತಂದಿಟ್ಟ ರಾಜ ಕನ್ನಿಕೆಯರು ತುಂಬಿ ನೆರೆದಿದ್ದರು. ಹೀಗೆ ಆಯುಧಧಾರಿಗಳಿಂದಲೂ ಸ್ತ್ರೀಯರಿಂದಲೂ ಪೂರ್ಣವಾದ ಆ ಗೃಹವು ಮೊಸಳೆಗಳಿಂದಲೂ ತಿಮಿಂಗಿಲಗಳಿಂದಲೂ ಬಗೆ ಬಗೆಯ ಮೀನುಗಳಿಂದಲೂ ವ್ಯಾಕುಲವಾಗಿ ಸರ್ಪಗಳಿಂದ ತುಂಬಿ ಮಹಾವಾತದ ವೇಗದಿಂದಾಡುತ್ತಿರುವ ಸಾಗರದಂತೆಯೇ ತೋರುತ್ತಿತ್ತು. ಕುಬೇರನಲ್ಲಿ ಯಾವ ಐಶ್ವರ್ಯ ಸಮೃದ್ಧಿಯುಂಟೋ, ಹರಿಹಯನಾದ ಇಂದ್ರನಲ್ಲಿ ಯಾವ ಭಾಗ್ಯ ಸಮೃದ್ಧಿಯುಂಟೋ, ಅವೆಲ್ಲವೂ ಯಾವಾಗಲೂ ಎಡಬಿಡದೆ ಆ ರಾವಣ ಗೃಹದಲ್ಲಿ ಸ್ಥಿರವಾಗಿ ನಿಂತಿತ್ತು. ಲೋಕರಂಜಕನಾದ ಕುಬೇರನಿಗೆ ಯಾವ ಧನ ಸಮೃದ್ಧಿಯುಂಟೋ, ಯಮನಲ್ಲಿ ಯಾವ ಸಿರಿಯುಂಟೋ, ವರುಣನಿಗೆ ಯಾವ ಸಂಪತ್ತುಂಟೋ, ಆ ಸಮೃದ್ಧಿಯೊಂದೊಂದು ಅಲ್ಲಿಗಿಂತಲೂ ವಿಶೇಷವಾಗಿ ಇಲ್ಲಿನ ಒಂದೊಂದು ರಾಕ್ಷಸ ಗ್ರಹಗಳಲ್ಲಿಯೂ ಕಾಣುತ್ತಿರುವವು. ಆಮೇಲೆ ಆಂಜನೇಯನು ರಾವಣನ ಹರ್ಮ್ಯ ಮಧ್ಯದಲ್ಲಿ ಬೇರೊಂದು ಮನೆಯಂತೆ ವಿಶಾಲವಾಗಿದ್ದ ಪುಷ್ಪಕವೆಂಬ ಆ ವಿಮಾನದ ಕಡೆಗೆ ಬಂದನು. ಅಂದವಾದ ರಚನೆಯುಳ್ಳದ್ದಾಗಿಯೂ ಅನೇಕ ನಿರ್ಯೂಹಗಳಿಂದ ಶೋಭಿತವಾಗಿಯೂ ನವರತ್ನ ಖಚಿತವಾಗಿಯೂ ಇರುವ ಆ ವಿಮಾನವನ್ನು ಪೂರ್ವದಲ್ಲಿ ವಿಶ್ವಕರ್ಮನು ಬ್ರಹ್ಮನಿಗಾಗಿ ಸ್ವರ್ಗದಲ್ಲಿ ನಿರ್ಮಿಸಿಟ್ಟನು. ಕುಬೇರನು ದೊಡ್ಡ ತಪಸ್ಸಿನಿಂದ ಬ್ರಹ್ಮನನ್ನು ಮೆಚ್ಚಿಸಿ ಅವನಿಂದ ಅದನ್ನು ಪಡೆದನು. ಕೊನೆಗೆ ರಾವಣನು ತನ್ನ ವೀರ್ಯದಿಂದ ಕುಬೇರನನ್ನು ಜಯಿಸಿ ಆ ವಿಮಾನವನ್ನು ತನಗೆ ವಶ ಮಾಡಿಕೊಂಡನು. ಆ ವಿಮಾನದಲ್ಲಿ ನಡು ನಡುವೆ ತೋಳದ ಪ್ರತಿಮೆಗಳಂತಿದ್ದ ಕೆತ್ತಿದ ತೋಳದ ಪ್ರತಿಮೆಗಳಿಂದ ಕೆತ್ತಿದ ಅಂದವಾದ ಚಿನ್ನ ಬೆಳ್ಳಿಯ ಕಂಬಗಳು ಸುತ್ತಲೂ ದೇದೀಪ್ಯಮಾನವಾದ ಕಾಂತಿಯಿಂದ ಹೊಳೆಯುತ್ತಿರುವವು. ಅದರ ಮೇಲಿನ ಅಂತಸ್ತುಗಳೆಲ್ಲವನ್ನು ಅತಿ ರಮ್ಯಾಕೃತಿಯುಳ್ಳವುಗಳಾಗಿ ಮೇರು ಮಂದರ ಗಿರಿಗಳಂತೆ ಮಹೋನ್ನತಗಳಾಗಿ ಆಕಾಶವನ್ನು ಚುಚ್ಚುವಂತಿರುವವು. ವಿಶ್ವಕರ್ಮನಿಂದ ಸುನಿರ್ಮಿತವಾದ ಆ ವಿಮಾನವು ಸೂರ್ಯಾಗ್ನಿಗಳಂತೆ ಜ್ವಲಿಸುತ್ತಾ ಬಂಗಾರದ ಮತ್ತು ಸ್ಫಟಿಕದ ಮೆಟ್ಟಿಲುಗಳುಳ್ಳದ್ದಾಗಿ ಗೋಡೆಗಳ ಮೇಲೆ ಅಲಂಕಾರಾರ್ಥವಾಗಿ ಸ್ವಸ್ತಿಕಾದಿ ಆಕಾರಗಳಿಂದ ಮಾಡಿದ ಜಾಲಗಳೆಂಬ ಕಿಟಕಿಗಳಿಂದಲೂ ಗಾಳಿ ಬರುವ ಗವಾಕ್ಷಗಳಿಂದಲೂ ಶೋಭಿಸುತ್ತಿರುವುದು. ಹಾಲಿನಲ್ಲಿ ಇಣುಕಿದೊಡನೆ ಆ ಹಾಲನ್ನು ನೀಲವರ್ಣವಾಗಿ ಮಾಡತಕ್ಕ ಉತ್ತಮ ಜಾತಿಯ ಇಂದ್ರನೀಲ ಮಣಿಗಳಿಂದಲೂ ಸಿಂಹಳ ದ್ವೀಪ ಜನ್ಯಗಳಾದ ಮಹಾನೀಲವೆಂಬ ಪಚ್ಚೆ ಕಲ್ಲುಗಳಿಂದಲೂ ಚಿತ್ರಿತವಾಗಿರುವವು. ಚಿತ್ರ ವಿಚಿತ್ರಗಳಾದ ಹವಳಗಳಿಂದಲೂ ಬೆಲೆಯುಳ್ಳ ರತ್ನಗಳಿಂದಲೂ ಎಣೆಯಿಲ್ಲದ ಮುತ್ತಿನ ಮಣಿಗಳಿಂದಲೂ ಅಂದವಾದ ನೆಲಗಟ್ಟುಗಳುಳ್ಳದ್ದಾಗಿಯೂ ಬಂಗಾರದ ಬಣ್ಣವುಳ್ಳ ರಕ್ತ ಚಂದನ ಗಂಧದಿಂದ ಸುವಾಸಿತವಾಗಿಯೂ ಇರುವುದು. ಹೀಗೆ ಮಧ್ಯಾಹ್ನ ಸೂರ್ಯನಂತೆ ಕಾಂತಿಯಿಂದ ಜ್ವಲಿಸುತ್ತಾ ವಿಚಿತ್ರಾಕೃತಿಗಳುಳ್ಳ ಮೇಲು ಮನೆಗಳಿಂದೊಪ್ಪುತ್ತಿದ್ದ ಆ ಪುಷ್ಪಕ ವಿಮಾನವನ್ನು ನೋಡಿ ಹನುಮಂತನು ಅದರ ಮೇಲೆಯೂ ಏರಿದನು. ಆಗಲೇ ಹನುಮಂತನು ಉತ್ತಮವಾದ ಮದ್ಯದ ಪರಿಮಳದಿಂದಲೂ ಭಕ್ಷ್ಯಗಳ ಸುವಾಸನೆಯಿಂದಲೂ ಮೃಷ್ಟಾನ್ನಗಳ ಗಂಧದಿಂದಲೂ ರೂಪುಗೊಂಡಂತೆ ಆ ವಿಮಾನ ಮಧ್ಯದಿಂದ ಹೊರಟು ಬರುತ್ತಿದ್ದ ಸುಗಂಧ ವಾಯುವನ್ನು ಆಘ್ರಾಣಿಸಿದನು. ಬಂಧುವು ತನ್ನ ಪ್ರಿಯ ಬಂಧುವನ್ನು ಎದುರುಗೊಂಡು ಬರುವಂತೆ ಸರ್ವೋತ್ತಮವಾದ ಆ ಸುಗಂಧವು ಆ ಆಂಜನೇಯನನ್ನು ಎದುರುಗೊಂಡು ಇದು ಇತ್ತ ಬರಬೇಕೆಂದು ಆದರದಿಂದ ರಾವಣನಿರುವ ಸ್ಥಳಕ್ಕೆ ಕರೆದೊಯ್ಯುತ್ತಿರುವಂತೆ ತೋರಿತು. ಆ ಸುಗಂಧದ ದಾರಿಯನ್ನೇ ಹಿಡಿದು ಹನುಮಂತನು ರಾವಣನಿದ್ದ ನಿವೇಶನಕ್ಕೆ ಬಂದು ಅತಿ ವಿಸ್ತಾರವಾಗಿಯೂ ಮಂಗಳಕರವಾಗಿಯೂ ಉತ್ತಮ ಕಾಂತೆಯಂತೆ ರಾವಣನಿಗೆ ವಿಶೇಷ ಪ್ರೀತಿಪಾತ್ರವಾಗಿಯೂ ಇದ್ದು ಅದರ ಅಂದವನ್ನೇ ನೋಡುತ್ತಿದ್ದನು. ಅದಕ್ಕಾದರೂ ರತ್ನದ ಸೋಪಾನಗಳು, ಚಿನ್ನದ ಕಿಟಕಿಗಳು, ಸ್ಫಟಿಕದ ನೆಲಗಟ್ಟುಗಳು, ನಡು ನಡುವೆ ದಂತದ ಹಲಗೆಗಳು, ಸುತ್ತಲೂ ಮುತ್ತು, ಹವಳ, ಬೆಳ್ಳಿ, ಚಿನ್ನ ಮುಂತಾದವುಗಳಿಂದ ಚಿತ್ರಿತಗಳಾದ ಅನೇಕ ರತ್ನ ಸ್ತಂಭಗಳು, ಇವೆಲ್ಲವೂ ವಿಶೇಷ ಶೋಭೆಯನ್ನು ಉಂಟು ಮಾಡುತ್ತಿದ್ದವು. ಕಂಬಗಳೆಲ್ಲವೂ ಸಮ ಪ್ರಮಾಣವುಳ್ಳವುಗಳಾಗಿಯೂ ರುಜುಗಳಾಗಿಯೂ ಉನ್ನತಗಳಾಗಿಯೂ ಇದ್ದವು. ಮೇಲೆ ಬಾಗಿದ ಅವುಗಳ ಮೋತೆಗಳು ರೆಕ್ಕೆಗಳಂತೆ ಕಾಣುತ್ತಿದ್ದುದರಿಂದ ಆ ರೆಕ್ಕೆಗಳಿಂದಲೇ ಆ ಮನೆಯು ಮೇಲೆ ಹಾರುತ್ತಿರುವುದೋ ಎಂಬಂತೆ ತೋರುತ್ತಿತ್ತು. ಮತ್ತು ಆ ವಿಮಾನದ ನಡುವೆ ಸಮುದ್ರ, ಪರ್ವತ, ಅರಣ್ಯಗಳೇ ಮೊದಲಾದ ಸಮಸ್ತ ಲಕ್ಷಣಗಳಿಂದ ಚಿತ್ರಿಸಲ್ಪಟ್ಟ ಭೂಮ್ಯಾಕಾರವುಳ್ಳ ರತ್ನಗಂಬಳಿಯನ್ನು ಹಾಸಿದ್ದುದರಿಂದ ಆ ವಿಮಾನವು ಅನೇಕ ರಾಷ್ಟ್ರಗಳಿಂದಲೂ ಮನೆಗಳಿಂದಲೂ ತುಂಬಿದ ಭೂಮಿಯಂತೆಯೇ ಅತಿ ವಿಶಾಲವಾಗಿರುವುದು. ಅಲ್ಲಲ್ಲಿ ಮದಿಸಿದ ಪಕ್ಷಿಗಳು ಧ್ವನಿ ಮಾಡುತ್ತಿರುವವು ಮತ್ತು ಅದು ದಿವ್ಯ ಗಂಧದಿಂದ ಸುವಾಸಿತವಾಗಿ ಘಮಘಮಿಸುತ್ತಿರುವುದು. ಅಲ್ಲಿ ಅಮೂಲ್ಯಗಳಾದ ಆಸನಗಳು ಶೋಭಿಸುತ್ತಿರುವವು. ರಾಕ್ಷಸ ಚಕ್ರವರ್ತಿಯಾದ ರಾವಣನಿಗೂ ಅದು ಅತ್ಯಾದರಣೀಯವಾದ ಸ್ಥಾನವಾಗಿರುವುದು ಮತ್ತು ಅದು ಅಗರು ಧೂಪದ ಹೊಗೆಯಿಂದ ಧೂಮ್ರವರ್ಣವಾಗಿಯೂ ನಿರ್ಮಲವಾಗಿಯೂ ಹಂಸದಂತೆ ಬಿಳುಪಾಗಿಯೂ ಇರುವುದು. ವಿಚಿತ್ರ ಕಾಂತಿಯಿಂದ ಶೋಭಿಸುವ ಶಬಲೆ ಎಂಬ ವಸಿಷ್ಠ ಧೇನುವಿನಂತೆ ಮೇಲೆ ಚೆಲ್ಲಿದ ಪುಷ್ಪೋಪಹಾರಗಳಿಂದ ಚಿತ್ರವರ್ಣವುಳ್ಳದ್ದಾಗಿ ಶೋಭಿಸುವುದು. ನೋಡಿದಾಗಲೇ ಒಂದು ಬಗೆಯ ಉಲ್ಲಾಸವನ್ನು ಉಂಟು ಮಾಡುತ್ತಿರುವುದು. ತನ್ನ ಕಾಂತಿಯಿಂದ ಬಣ್ಣಗಳಿಗೂ ಬಣ್ಣವೇರಿಸುವಂತಿರುವುದು. ನೋಡಿದಾಗಲೇ ಅವರವರ ಮನಸ್ಸಿನಲ್ಲಿರುವ ದುಃಖವನ್ನೆಲ್ಲ ನೀಗಿಸತಕ್ಕುದಾಗಿರುವುದು. ಸಮಸ್ತ ಭಾಗ್ಯಗಳಿಗೂ ತಾನೇ ತೌರುಮನೆಯಂತಿರುವುದು. ರಾವಣನಿಂದ ಸಾಕ್ಷಾತ್ತಾಗಿಯೇ ರಕ್ಷಿತವಾದ ಇಂತಹ ನಿವೇಶನವು ತಾಯಿಯು ಮಕ್ಕಳಿಗೆ ಹೇಗೋ ಹಾಗೆ ಹನುಮಂತನ ಪಂಚೇಂದ್ರಿಯಗಳನ್ನು ತನ್ನೊಳಗಿನ ಸರ್ವೋತ್ತಮಗಳಾದ ರೂಪ, ರಸ, ಗಂಧ, ಸ್ಪರ್ಶ, ಶಬ್ದಗಳೆಂಬ ಐದು ವಿಷಯಗಳಿಂದ ಸಂಪೂರ್ಣವಾಗಿ ತೃಪ್ತಿ ಹೊಂದಿಸುತ್ತಿತ್ತು. ಹನುಮಂತನು ಅದನ್ನು ನೋಡಿ ತನ್ನ ಮನಸ್ಸಿನಲ್ಲಿ, ಇದೇನು ಸ್ವರ್ಗವೋ, ಇದೇ ದೇವಲೋಕವೋ, ಇಂದ್ರನಿಗೆ ಸ್ಥಾನವಾದ ಅಮರಾವತಿಯು ಇದೇ ಆಗಿರಬೇಕು, ಅಥವಾ ಸಿದ್ಧಿರೂಪವಾದ ಪರಬ್ರಹ್ಮನ ಸ್ಥಾನವಾಗಿಯೂ ಇರಬಹುದು ಎಂದು ಅತ್ಯಾಶ್ಚರ್ಯದಿಂದ ಚಿಂತಿಸುತ್ತಿದ್ದನು. ಜೂಜಿನಲ್ಲಿ ಇತರರಿಗೆ ಹಣವನ್ನು ಸೋತವನು ಚಿಂತೆಯಿಂದ ಕೊರಗುತ್ತಾ ನಿಶ್ಚಲನಾಗಿ ನಿಂತು ಧ್ಯಾನಿಸುವಂತೆ ಅಲ್ಲಿ ಅಲ್ಲಾಡದೆ ನಿಂತು ಉರಿಯುತ್ತಿರುವ ಅನೇಕ ಸ್ವರ್ಣ ಪ್ರದೀಪಗಳನ್ನು ಕಂಡನು. ಆ ದೀಪಗಳ ಪ್ರಕಾಶದಿಂದಲೂ ರಾವಣನ ತೇಜಸ್ಸಿನಿಂದಲೂ ಸ್ತ್ರೀಯರ ಆಭರಣ ಕಾಂತಿಗಳಿಂದಲೂ ಆ ನಿವೇಶನವೆಲ್ಲವೂ ದೇದೀಪ್ಯಮಾನವಾಗಿ ಉರಿಯುವಂತೆಯೇ ತೋರುತ್ತಿತ್ತು. ಅಲ್ಲಿ ನಾನಾ ವರ್ಣದ ಬಟ್ಟೆಗಳನ್ನು, ನಾನಾ ಬಣ್ಣದ ಪುಷ್ಪಮಾಲೆಗಳನ್ನು ಧರಿಸಿ ನಾನಾ ವೇಷಗಳಿಂದ ಅಲಂಕೃತರಾದ ಸಾವಿರಾರು ಮಂದಿ ವಾರಸ್ತ್ರೀಯರು ಅಲ್ಲಿನ ಕುಥಾಸ್ತರಣದ ಮೇಲೆ ಮಲಗಿರುವುದನ್ನು ಕಂಡನು. ಆ ಸ್ತ್ರೀ ಸಮೂಹವೆಲ್ಲವೂ ಆ ರಾತ್ರಿಯಲ್ಲಿ ಬಹಳ ಹೊತ್ತಿನವರೆಗೆ ಕ್ರೀಡಿಸುತ್ತಿದ್ದು, ಅರ್ಧರಾತ್ರಿಯಾದ ಮೇಲೆ ಪಾನ ಮದದಿಂದಲೂ ನಿದ್ರೆಯಿಂದಲೂ ಮೈಮರೆತು ಭೂಷಣಾದಿ ಧ್ವನಿಗಳು ಇಲ್ಲದೆ ನಿಶ್ಶಬ್ದವಾಗಿ ಮಲಗಿರಲು ಆ ನಿವೇಶನವು ಸದ್ದಿಲ್ಲದೆ ಮೌನದಿಂದ ಮಲಗಿರುವ ಹಂಸ ಭ್ರಮರಗಳುಳ್ಳ ದೊಡ್ಡ ತಾವರೆಗೊಳದಂತಿತ್ತು. ಹೀಗೆ ಬಿಚ್ಚಿದ ಹಲ್ಲುಗಳಿಂದಲೂ ಮುಚ್ಚಿದ ಕಣ್ಣುಗಳಿಂದಲೂ ಕೂಡಿ ಕಮಲಗಂಧವನ್ನು ಹೊರಡಿಸುತ್ತಿದ್ದ ಆ ಸ್ತ್ರೀಯರ ಮುಖಗಳೆಲ್ಲವನ್ನು ಆಂಜನೇಯನು ನೋಡಿದನು. ಆ ಮುಖಗಳೆಲ್ಲವೂ ಹನುಮಂತನಿಗೆ ಬೆಳಗಾದ ಮೇಲೆ ಅರಳಿ ರಾತ್ರಿ ಕಾಲಗಳಲ್ಲಿ ಮುಚ್ಚಿಕೊಳ್ಳುವ ಸ್ವಭಾವವುಳ್ಳ ಕಮಲಗಳಂತೆಯೇ ತೋರಿದವು.
ಆಗ ಅವನು ಮನಸ್ಸಿನಲ್ಲಿ, ಆಹಾ, ಅರಳಿದ ಕಮಲಗಳಂತೆಯೇ ಈ ಮುಖ ಕಮಲಗಳೂ ಕೂಡ ಭ್ರಮರಗಳಿಗೆ ತಮ್ಮ ವಾಸನೆಯಿಂದ ಆಸೆಯನ್ನು ಹುಟ್ಟಿಸುತ್ತಿರುವವು. ಯಾವ ಗುಣಗಳಲ್ಲಿ ನೋಡಿದರೂ ಇವು ಕಮಲಗಳೊಡನೆ ಹೋಲುವವು ಎಂದು ವಿಸ್ಮಯ ಪಡುತ್ತಾ ನಿಂತಿದ್ದನು. ಸ್ತ್ರೀಯರಿಂದ ತುಂಬಿದ ಆ ಮನೆಯು ತಾರೆಗಳಿಂದ ಶೋಭಿಸುವ ಶರತ್ಕಾಲದ ರಾತ್ರಿಯಂತೆ ಕಾಣುತ್ತಿತ್ತು. ಸ್ತ್ರೀಯರಿಂದ ಪರಿವೃತನಾಗಿ ಮಲಗಿದ್ದ ರಾಕ್ಷಸ ಚಕ್ರವರ್ತಿಯೂ ಕೂಡ ನಕ್ಷತ್ರಗಳಿಂದ ಪರಿವೃತನಾಗಿ ಮೆರೆಯುವ ಚಂದ್ರನಂತೆ ತೋರುತ್ತಿದ್ದನು. ಆಗ ಹನುಮಂತನು ಅಲ್ಲಿದ್ದ ಸ್ತ್ರೀಯರ ಸೌಂದರ್ಯವನ್ನು ನೋಡಿ ಆಶ್ಚರ್ಯಭರಿತನಾಗಿ, ಆಹಾ, ಪುಣ್ಯ ವಿಶೇಷವಿರುವಾಗಲೇ ಆಕಾಶದಿಂದ ಕೆಳಗೆ ಬಿದ್ದ ನಕ್ಷತ್ರಗಳೆಲ್ಲವೂ ಒಂದಾಗಿ ಕಲೆತು ಇಲ್ಲಿ ಸ್ತ್ರೀರೂಪದಿಂದ ಬಂದು ಸೇರಿರುವಂತಿದೆ ಎಂದೆನಿಸುತ್ತಿದ್ದನು. ಆ ಸ್ತ್ರೀಯರ ದೇಹಕಾಂತಿ, ರೂಪ ಸೌಂದರ್ಯಾದಿಗಳೆಲ್ಲವೂ ನಕ್ಷತ್ರಗಳ ಕಾಂತಿ ಲಾವಣ್ಯಾದಿಗಳನ್ನೇ ಹೋಲುತ್ತಿದ್ದವು. ಆ ಸ್ತ್ರೀಯರು ಮದ್ಯವನ್ನು ಕುಡಿದು ರತಿಕ್ರೀಡೆಯನ್ನು ಮಾಡುವಾಗ ಕದಲಿದ ಪುಷ್ಪಾಭರಣಗಳುಳ್ಳವರಾಗಿ ಹಾಗೆಯೇ ನಿದ್ರೆಯಿಂದ ಮೈಮರೆತು ಪ್ರಜ್ಞೆ ಇಲ್ಲದಂತೆ ಮಲಗಿದ್ದರು. ಅವರಲ್ಲಿ ಕದಲಿದ ತಿಲಕವುಳ್ಳವರು ಕೆಲವರು, ಜಾರಿದ ಕಾಲಂದುಗೆಯುಳ್ಳವರು ಕೆಲವರು, ಪಕ್ಕದಲ್ಲಿ ಜಾರಿ ಬಿದ್ದ ಹಾರವುಳ್ಳವರು ಕೆಲವರು, ತೊಡರಿ ಸುತ್ತಿಕೊಂಡ ಮುತ್ತಿನ ಹಾರವುಳ್ಳವರು ಕೆಲವರು, ಸಡಿಲಿದ ಬಟ್ಟೆಯುಳ್ಳವರು ಕೆಲವರು, ಕಿತ್ತು ಹೋದ ನಡುವಿನ ಪಟ್ಟೆಯುಳ್ಳವರು ಕೆಲವರು. ಹೀಗೆ ಆ ಸ್ತ್ರೀಯರೆಲ್ಲರೂ ದೊಡ್ಡ ಭಾರವನ್ನು ಹೊತ್ತು ತಂದ ಬಳಲಿಕೆಯನ್ನು ಆರಿಸುವುದಕ್ಕಾಗಿ ನೆಲದ ಧೂಳಿಯಲ್ಲಿ ಬಿದ್ದು ಹೊರಳುವ ಕುದುರೆಯ ಮರಿಗಳಂತೆ ಕಾಣುತ್ತಿದ್ದರು. ಮತ್ತು ಅಲ್ಲಿ ಉತ್ತಮವಾದ ಕುಂಡಲಗಳನ್ನು ಧರಿಸಿ ಕದಲಿದ ಪುಷ್ಪಮಾಲಿಕೆಯುಳ್ಳ ಕೆಲವು ಸ್ತ್ರೀಯರು ಕಾಡಿನಲ್ಲಿ ಆನೆಯಿಂದ ಕಿತ್ತು ಹಾಕಲ್ಪಟ್ಟ ಅರಳಿದ ಬಳ್ಳಿಗಳಂತೆ ಕಾಣುತ್ತಿದ್ದರು. ಮತ್ತೆ ಕೆಲವು ಸ್ತ್ರೀಯರ ಸ್ತನ ಮಧ್ಯಗಳಲ್ಲಿ ಚಂದ್ರ ಸೂರ್ಯರ ಕಾಂತಿಯಿಂದ ಹೊಳೆಯುತ್ತಿದ್ದ ದೊಡ್ಡ ದೊಡ್ಡ ಮುತ್ತಿನ ಹಾರಗಳು ಅಲ್ಲಲ್ಲಿ ನಿದ್ರಿಸುತ್ತಿರುವ ಹಂಸಗಳಂತಿದ್ದವು. ಹಾಗೆಯೇ ಕೆಲವರ ವೈಢೂರ್ಯಾಭರಣಗಳು ಕಲಹಂಸಗಳಂತೆಯೂ, ಕೆಲವರ ಎದೆಕಟ್ಟುಗಳು ಚಕ್ರವಾಕಗಳಂತೆಯೂ, ಕೆಲವರ ಜಘನಗಳು ಮಳಲು ದಿಣ್ಣೆಗಳಂತೆಯೂ ಶೋಭಿಸುತ್ತಿದ್ದುದರಿಂದ ಆ ಸ್ತ್ರೀಯರೆಲ್ಲರೂ ಹಂಸ ಕಾರಂಡವ ಚಕ್ರವಾಕಾದಿ ಪಕ್ಷಿಗಳಿಂದ ತುಂಬಿದ ನದಿಗಳಂತೆಯೇ ಕಾಣಿಸುತ್ತಿದ್ದರು. ಮತ್ತು ಆ ಸ್ತ್ರೀಯರ ಕಿರುಗೆಜ್ಜೆಗಳು ಮೊಗ್ಗುಗಳಂತೆಯೂ, ಸ್ವರ್ಣಾಭರಣಗಳು ಅರಳಿದ ಕಮಲಗಳಂತೆಯೂ, ನಿದ್ರಾವಸ್ಥೆಯಲ್ಲಿಯೂ ಅವರು ನಟಿಸುವ ಶೃಂಗಾರ ಚೇಷ್ಟೆಗಳು ಆಡುವ ಮೊಸಳೆಗಳಂತೆಯೂ, ಅವರಿಗೆ ವಿಶೇಷ ಕೀರ್ತಿಹೇತುವಾದ ಅವರ ದೇಹಪ್ರಭೆಯು ತೀರಗಳಂತೆಯೂ ಕಾಣುತ್ತಿರಲು ಅವರೆಲ್ಲರೂ ಮಲಗಿದ ನದಿಗಳಂತೆ ಪ್ರಕಾಶಿಸುತ್ತಿದ್ದರು. ಮತ್ತು ಅಲ್ಲಿ ಕೆಲವು ಸ್ತ್ರೀಯರ ಸ್ತನಾಗ್ರಗಳಲ್ಲಿಯೂ ಅತಿ ಮೃದುವಾದ ಇತರ ಅವಯವಗಳಲ್ಲಿಯೂ ಆಭರಣಗಳ ಒತ್ತಿನಿಂದ ಉಂಟಾದ ರೇಖೆಗಳು ಅಲ್ಲಲ್ಲಿ ಇಟ್ಟ ಭೂಷಣಗಳಂತೆಯೇ ಕಾಣುತ್ತಿದ್ದವು.
ಕೆಲವರ ಸೀರೆಯ ಸೆರಗುಗಳು ಅವರ ಉಸಿರಿನ ಗಾಳಿಯಿಂದ ಬಾರಿ ಬಾರಿಗೂ ಹಾರಿ ಹಾರಿ ಅವರ ಮುಖದ ಮೇಲೆ ಬಿದ್ದು ಕುಣಿಯುತ್ತಿದ್ದವು. ಹೀಗೆ ಆಡುತ್ತಿದ್ದ ಚಿತ್ರ ವಿಚಿತ್ರಗಳಾದ ಬಟ್ಟೆಗಳೆಲ್ಲವೂ ಆ ಸ್ತ್ರೀಯರ ಮುಖಗಳ ಮೇಲೆ ಗಾಳಿಯಿಂದಾಡುವ ಬಗೆ ಬಗೆಯ ಬಣ್ಣದ ಧ್ವಜ ಪತಾಕೆಗಳಂತೆ ಕಾಣುತ್ತಿದ್ದವು. ಮತ್ತು ಕೆಲವು ಉತ್ತಮ ಸ್ತ್ರೀಯರ ಕಿವಿಯೋಲೆಗಳು ಕೂಡ ಅವರವರ ನಿಟ್ಟುಸಿರಿನ ಗಾಳಿಯಿಂದ ಮೆಲ್ಲಗೆ ಅಲುಗುವಂತಿದ್ದವು. ಸಹಜವಾಗಿಯೇ ಸುವಾಸನೆಯುಳ್ಳದ್ದಾಗಿ ಅದರ ಮೇಲೆ ಆ ಸ್ತ್ರೀಯರು ರಾತ್ರಿಯಲ್ಲಿ ಪಾನ ಮಾಡಿರುವ ಸಕ್ಕರೆಯೊಡಗೂಡಿದ ಮದ್ಯದ ವಾಸನೆಯಿಂದಲೂ ಕಲೆತು ಸುಖಕರವಾಗಿ ಬೀಸುತ್ತಿದ್ದ ಅವರ ಉಸಿರಿನ ಗಾಳಿಯು ರಾವಣನನ್ನು ಬಾರಿ ಬಾರಿಗೂ ಅತ್ಯಾನಂದಪಡಿಸುತ್ತಿತ್ತು. ಅಲ್ಲಿದ್ದ ಕೆಲವು ರಾವಣ ಪತ್ನಿಯರು ನಡು ನಡುವೆ ಎಚ್ಚರಗೊಂಡು ಪಕ್ಕದಲ್ಲಿ ಮಲಗಿದ್ದ ತಮ್ಮ ಸವತಿಯರ ಮುಖವನ್ನೇ ರಾವಣನ ಮುಖವೆಂದು ತಿಳಿದು ಅದಕ್ಕೆ ಬಾರಿ ಬಾರಿಗೂ ಮುತ್ತಿಕ್ಕುತ್ತಿದ್ದರು. ಮದ್ಯಪಾನದಿಂದ ಮೈಮರೆತು ಜ್ಞಾನವಿಲ್ಲದೆ ಬಿದ್ದಿದ್ದ ಆ ಸವತಿಯರು ಕೂಡ ರಾವಣನೇ ತಮ್ಮನ್ನು ಚುಂಬಿಸುವನೆಂದು ತಿಳಿದು ಪ್ರತಿ ಚುಂಬನದಿಂದ ಆ ಸವತಿಯರನ್ನು ಸಂತೋಷಪಡಿಸುತ್ತಿದ್ದರು. ಅಲ್ಲಿ ಕಟಕಾದಿಗಳಿಂದ ಅಲಂಕೃತವಾದ ತಮ್ಮ ತೋಳುಗಳನ್ನೇ ತಲೆದಿಂಬಾಗಿ ಮಾಡಿ ಮಲಗಿದ್ದವರು ಕೆಲವರು, ಉಟ್ಟ ಬಟ್ಟೆಯನ್ನೇ ಸುತ್ತಿ ತಲೆಗಿಟ್ಟುಕೊಂಡು ಮಲಗಿದ್ದವರು ಕೆಲವರು. ಇದಲ್ಲದೆ ಒಬ್ಬಳ ಎದೆಯ ಮೇಲೆ ಮತ್ತೊಬ್ಬಳು, ಅವಳ ಭುಜದ ಮೇಲೆ ಇನ್ನೊಬ್ಬಳು, ಅವಳ ತೊಡೆಯಲ್ಲಿ ಬೇರೊಬ್ಬಳು, ಅವಳ ತೋಳಿನ ಮೇಲೆ ಮತ್ತೊಬ್ಬಳು, ಹೀಗೆ ತಲೆಯನ್ನಿಟ್ಟುಕೊಂಡು ಸಾಲಾಗಿ ಕೆಲವರು ಮಲಗಿದ್ದರು. ಅಲ್ಲಿದ್ದ ಸ್ತ್ರೀಯರೆಲ್ಲರೂ ಹೀಗೆ ಒಬ್ಬರಿಗೊಬ್ಬರು ಎದೆ, ತೋಳು, ತೊಡೆ ಮುಂತಾದ ಅವಯವಗಳನ್ನೇ ತಲೆದಿಂಬಾಗಿ ಮಾಡಿಕೊಂಡು ಒಬ್ಬರ ಮೇಲೊಬ್ಬರು ಕೈಕಾಲುಗಳನ್ನು ಬೀಸಿ ಮೈಮರೆತು ಮಲಗಿದ್ದರು. ಆ ಸವತಿಯರಲ್ಲಿ ಒಬ್ಬರಿಗೊಬ್ಬರಿಗೆ ಅಸಹನವೆಂಬುದೇ ಸ್ವಾಭಾವಿಕವಾಗಿದ್ದರು. ಮದ್ಯಪಾನದಿಂದ ಮೈಮರೆತು ಮಲಗಿದ್ದಾಗ ಅನೇಕ ಭ್ರಮರಗಳಿಗೆ ಆಶ್ರಯವಾಗಿ ದಾರದಲ್ಲಿ ಪೋಣಿಸಲ್ಪಟ್ಟ ಪುಷ್ಪಮಾಲಿಕೆಯಂತೆ ಕಾಣುತ್ತಿದ್ದರು. ಸುಗಂಧ ನಿಶ್ವಾಸವೆಂಬ ವಸಂತದ ಗಾಳಿಯಿಂದ ಉಲ್ಲಾಸ ಹೊಂದಿದುದಾಗಿಯೂ, ಒಂದಕ್ಕೊಂದು ಹೆಣೆದಂತೆ ಸೇರಿದುದಾಗಿಯೂ, ನೀವಿಗಳೆಂಬ ಅಂದರೆ ನಡುಗಂಟುಗಳೆಂಬ ಪುಷ್ಪ ಸಮೂಹವುಳ್ಳದ್ದಾಗಿಯೂ, ಒಂದಕ್ಕೊಂದು ಸೇರಿದ ಸ್ಕಂದ ಅಂದರೆ ಹೆಗಲುಗಳುಳ್ಳದ್ದಾಗಿಯೂ, ಮುಂಗುರುಳುಗಳೆಂಬ ಭ್ರಮರಗಳಿಂದ ತುಂಬಿದುದಾಗಿಯೂ ಇದ್ದ ಸ್ತ್ರೀಯರ ಸಾಲು ಒಂದು ದೊಡ್ಡ ಹೂಬಳ್ಳಿಯ ತೋಟದಂತೆ ಕಾಣುತ್ತಿತ್ತು. ಆಯಾ ಸ್ತ್ರೀಯರು ಧರಿಸಿದ್ದ ಪುಷ್ಪಾಭರಣಾದಿಗಳು ಅವರ ಅವಯವಗಳು ಬೇರೆಯಾಗಿದ್ದರು. ಅವರೆಲ್ಲರೂ ಸೇರಿದಂತೆ ಮಾಲಾಕಾರವಾಗಿ ಮಲಗಿದ್ದುದರಿಂದ ಇದೇ ಇವರಿವರ ದೇಹವೆಂದು ಪ್ರತ್ಯೇಕಿಸಿ ತಿಳಿಯುವುದೇ ಅಸಾಧ್ಯವಾಗಿತ್ತು. ರಾವಣನು ಎಚ್ಚರಗೊಂಡಿರುವಾಗ ಅಚೇತನಗಳಿಗೂ ಅವನ ಪತ್ನಿಯರನ್ನು ಕಣ್ಣಿಟ್ಟು ನೋಡುವುದು ಅಸಾಧ್ಯವೆಂಬುದನ್ನು ತಿಳಿದು ಅಲ್ಲಿನ ಸುವರ್ಣ ಸ್ತಂಭಗಳಲ್ಲಿದ್ದ ದೀಪಗಳು ಕೂಡ ಈಗ ರಾವಣನು ಮೈಮರೆತು ಮಲಗಿರುವಾಗಲೇ ಆ ಸ್ತ್ರೀಯರನ್ನು ಎವೆಮುಚ್ಚದೆ ನಿಶ್ಚಲವಾಗಿ ನೋಡುವಂತೆ ಕಾಣಿಸಿದವು.
ಅಲ್ಲಿ ತಾವೇ ರಾವಣನಲ್ಲಿ ಕಾಮಮೋಹಿತರಾಗಿ ಬಂದ ಎಷ್ಟೋ ಮಂದಿ ರಾಜಕನ್ಯಕೆಯರು, ದೇವ ಪಿತೃದೇವತಾ ಸ್ತ್ರೀಯರು, ದೈತ್ಯಾಂಗನೆಯರು, ಗಂಧರ್ವ ರಾಕ್ಷಸ ಕನ್ಯಕೆಯರು ಸೇರಿದ್ದರು. ಮತ್ತೆ ಕೆಲವರನ್ನು ರಾವಣನು ತನ್ನ ಭುಜಬಲದಿಂದಲೂ ಜಯಿಸಿ ತಂದಿಟ್ಟಿದ್ದನು. ಆ ರಾವಣನಿಗೆ ತಾನಾಗಿ ಆಸೆಪಟ್ಟು ಮೋಹಿಸಿ ಹಿಡಿದು ತರಬೇಕಾದ ಸ್ತ್ರೀಯರು ಒಬ್ಬರೂ ಇಲ್ಲದಿದ್ದರು. ಈ ನೆಪದಿಂದಲಾದರೂ ಆ ಸ್ತ್ರೀಯರ ಬಂಧುಗಳೊಡನೆ ತನಗೆ ಯುದ್ಧವು ಲಭಿಸಬಹುದೆಂಬ ಆಸೆಯಿಂದಲೇ ಆ ಸ್ತ್ರೀಯರನ್ನು ಸೆರೆ ಹಿಡಿದು ತಂದಿದ್ದನು. ಅಲ್ಲಿದ್ದ ಯುವತಿಯರೆಲ್ಲರೂ ತಾವಾಗಿಯೇ ರಾವಣನಲ್ಲಿ ಮೋಹಗೊಂಡು ಬಂದು ಸೇರಿದ್ದವರೇ ಹೊರತು ಜನಕಪುತ್ರಿಯಾದ ಸೀತೆಯ ಹೊರತು ಬೇರೊಬ್ಬರಲ್ಲಿಯೂ ರಾವಣನು ಮೋಹಗೊಂಡು ತಾನಾಗಿ ಬಲಾತ್ಕರಿಸಿ ತಂದವನಲ್ಲ. ಅಲ್ಲಿ ಯಾವಳೊಬ್ಬಳಾಗಲಿ ರಾವಣನನ್ನು ಬಿಟ್ಟು ಬೇರೊಬ್ಬ ಪುರುಷನನ್ನು ಕಾಮಿಸುವವಳಲ್ಲ. ರಾವಣನಿಗೆ ಮೊದಲು ಬೇರೊಬ್ಬ ಪುರುಷನನ್ನು ವರಿಸಿದವಳೂ ಅಲ್ಲಿ ಯಾರೂ ಇಲ್ಲ. ಇಷ್ಟೇ ಅಲ್ಲದೆ ಅಲ್ಲಿದ್ದ ಸ್ತ್ರೀಯರಲ್ಲಿ ಕುಲಹೀನೆಯಾಗಲಿ, ಅಸಮರ್ಥೆಯಾಗಲಿ, ಉಪಚಾರಹೀನೆಯಾಗಲಿ, ಸ್ವತ್ವವಿಲ್ಲದವಳಾಗಲಿ, ರಾವಣನಿಗೆ ಮೋಹಪಾತ್ರಳಲ್ಲದವಳಾಗಲಿ ಯಾವಳೊಬ್ಬಳೂ ಇರಲಿಲ್ಲ. ಶತ್ರುಗಳಲ್ಲಿಯೂ ಸಾಧುಬುದ್ಧಿಯುಳ್ಳ ಆ ಹನುಮಂತನು ಆ ಸ್ತ್ರೀ ಸಮೂಹವನ್ನು ನೋಡಿ ತನ್ನ ಮನಸ್ಸಿನಲ್ಲಿ, ಆಹಾ, ಈ ರಾಕ್ಷಸ ಪತ್ನಿಯರಂತೆಯೇ ರಾಮನ ಧರ್ಮಪತ್ನಿಯಾದ ಸೀತೆಯು ತನ್ನ ಪತಿಯಾದ ರಾಮನೊಡಗೂಡಿ ಸುಖದಿಂದಿದ್ದ ಪಕ್ಷದಲ್ಲಿ ಈಗ ಈ ರಾವಣನ ಬದುಕು ಎಷ್ಟೋ ಮೇಲಾಗಿರುತ್ತಿತ್ತು ಎಂದು ಚಿಂತಿಸುತ್ತಾ ತಿರುಗಿ ತನ್ನಲ್ಲಿ ತಾನು, ಛೀ, ಹಾಗೆ ಹೋಲಿಸಬಾರದು. ಈ ರಾಕ್ಷಸಿಯರಲ್ಲಿ ಆ ಸೀತೆಯ ಗುಣಗಳಲ್ಲಿ, ಅಯ್ಯೋ, ರಾವಣನು ಎಷ್ಟು ಮಹಾವೈಭವವುಳ್ಳವನಾಗಿದ್ದರೂ ಆ ಸೀತೆಯನ್ನು ಕದ್ದು ತಂದು ಎಂತಹ ದುಷ್ಕಾರ್ಯವನ್ನು ಮಾಡಿದನು. ಅಯ್ಯೋ, ಏನು ಕಷ್ಟವೂ ಎಂದು ಮನಸ್ಸಿನಲ್ಲಿ ಕೊರಗುತ್ತಿದ್ದನು. ಇಲ್ಲಿಗೆ 9ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.